ಓಕೆ, ಇನ್ನು ಹಬ್ಬ ಅಂತ ಬಂದಾಗ ತುಂಬ ವಿಶೇಷ ಇರುತ್ತೆ. ಯುಗಾದಿ ಹಬ್ಬ ಅಂತ ಅಂದರೆ ತುಂಬಾ ಸ್ಪೆಷಲಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಸಿಹಿ ಕಹಿ ಎರಡನ್ನೂ ಕೂಡ ಸಮಾನವಾಗಿ ತಗೋಬೇಕು ಅನ್ನುವಂತಹ ಸಂದೇಶ ಸಾರುವಂತಹ ಹಬ್ಬ ನಿಮಗೆ ಎಷ್ಟು ಸ್ಪೆಷಲ್ ಮಧುಮಿತಾ?
ಹೌದು, ಯುಗಾದಿ ಹಬ್ಬ ಅಂದರೆ ಯುಗ ಅಂದರೆ ವರ್ಷ ಅಂತ, ಆದಿ ಅಂದರೆ ಮೊದಲು.
ಹ್ಞೂ ಓಕೆ.
ಸೊ ನಮ್ಮ ಪ್ರಕಾರ, ನಮ್ಮ ಭಾರತದ ಸಂಸ್ಕೃತದ ಪ್ರಕಾರ ಯುಗಾದಿ ನಮ್ಮ ಹೊಸ ವರ್ಷ ಅಂತ ಹೇಳ್ಬೋದು.
ಹ್ಞೂ
ಅವತ್ತು ಬೇವು ಬೆಲ್ಲ ಅಂದರೆ ಕಷ್ಟ ಸುಖ ಎಲ್ಲದನ್ನೂ ಸಮಾನವಾಗಿ ಹಂಚ್ಕೊಂಡು ಖುಷಿ ಖುಷಿಯಾಗಿ ಮೊದಲು ಮಾಡಬೇಕು ಅಂತ.
ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ ಯುಗಾದಿ ಹಬ್ಬ ವಚನ್ ಅವರು ಮನೇಲಿದ್ರೆ?
ಮನೇಲಿದ್ದರೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡೋದು, ಆಮೇಲೆ ಹೋಳಿಗೆ ಊಟ ಮಾಡೋದು, ರಾತ್ರಿ ಚಂದ್ರನ ನೋಡಿ ನಮಸ್ಕಾರ ಮಾಡೋದು, ಆಶೀರ್ವಾದ ತಗೊಳ್ಳೋದು ದೊಡ್ಡವರಿಂದ.
ಓಕೆ. ಹ್ಞೂ ಹ್ಞೂ ಹ್ಞೂ
ಯಾ, ಆ್ಯಸ್ ಯೂಶುವಲ್ ಎಲ್ಲರ ಮನೇಲಿ ಹೇಗೆ ಮಾಡ್ತಾರೆ ಹಾಗೆ.
ಓಕೆ, ಇವಾಗ ಹಬ್ಬ ಇದೆ ಅಪ್ಪ, ಅರ್ಜೆಂಟಾಗಿ ಸೆಟ್ಟಿಗೆ ಬರಲೇಬೇಕೇನೋ ಡಬ್ಬಿಂಗ್ ಇದೆ, ಇಲ್ಲ ಅಂದರೆ ಏನೋ ಶೂಟ್ ಇದೆ, ಬರಲೇಬೇಕು ಇಮಿಡಿಯೇಟ್ ಆಗಿ ಅಂತ ಕರೆದ್ರು, ಕೋಪ ಬರುತ್ತಾ ಖುಷಿ ಆಗತ್ತಾ ವಚನ್ಗೆ?
ಖುಷಿ ಆಗುತ್ತೆ ಆ್ಯಕ್ಚುಲಿ, ಯಾಕಂದರೆ ಹಬ್ಬ ಪ್ರತಿ ವರ್ಷ ಬರ್ತಾನೆ ಇರುತ್ತೆ.
ಹ್ಞೂ ಹ್ಞೂ
ಕೆಲಸ ಮಾಡೋರಿಗೆ ಡೈಲಿ ಹಬ್ಬನೇ ಅಲ್ವಾ?
ಓಕೆ, ಸೂಪರ್.
ಆ ಥರ ನನ್ನ ರೆಸಲ್ಯೂಷನ್ ಆ ಥರ ಇರುತ್ತೆ.
ಹ್ಞೂ
ಸೊ ಹಾಗೇನು ಕೋಪ ಎಲ್ಲ ಬರಲ್ಲ, ನಾನು ಯಾವಾಗಲೂ ರೆಡಿ ಇರ್ತೀನಿ ವರ್ಕ್ ಮಾಡೋಕ್ಕೆ.
ಹ್ಞೂ ಓಕೆ, ಸೆಟ್ಟಲ್ಲಿ ಹೋಗಿ ಅಲ್ಲೇ ಹಬ್ಬ ಸೆಲೆಬ್ರೇಟ್ ಮಾಡೋದು.
ಎಸ್, ಅದಿನ್ನೂ ಸೂಪರ್ ಆಗಿರುತ್ತೆ, ಮೆಮೊರೇಬಲ್ ಆಗಿರುತ್ತೆ.
ಓಕೆ, ಇನ್ನು ಮಧುಮಿತಾ ಅವ್ರಿಗೆ ಸೆಟ್ಟಿಗೆ ಕರೆದ್ರೆ ಹಬ್ಬ ಟೈಮಲ್ಲಿ ಏನು ಅನ್ಸುತ್ತೆ?
ಆ್ಯಕ್ಚುಲಿ ನಾನು ಹಬ್ಬದ ದಿವಸನೂ ಒಂದ್ಸರಿ ವರ್ಕ್ ಮಾಡಿದ್ದೀನಿ.
ಓಕೆ.
ಅಂದರೆ ಹೇಳಬೇಕು ಅಂದರೆ ಮನೇಲಿ ಬರೀ ನಮ್ಮ ಫ್ಯಾಮ್ಲಿ ಜೊತೆ ಮಾತ್ರ ಸೆಲೆಬ್ರೇಟ್ ಮಾಡೋದಲ್ಲದೆ ಸೆಟ್ಟಲ್ಲಿ ಹೋಗ್ಬಿಟ್ಟು ಎಲ್ಲರ ಜೊತೆ ಸೆಲೆಬ್ರೇಟ್ ಮಾಡೋದು ಇನ್ನೂ ಖುಷಿ ಕೊಡುತ್ತಲ್ವ?
ಹ್ಞೂ ಓಕೆ.
ಸೊ ಚೆನ್ನಾಗಿರುತ್ತೆ, ಖುಷಿನೇ ಆಗುತ್ತೆ ಹೇಳಬೇಕು ಅಂದರೆ.